ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ನೆರವಿಗೆ ತೇಜಸ್ ಚಾರಿಟೇಬಲ್ ಟ್ರಸ್ಟ್ ಸದಾ ಸಿದ್ಧ. ವಿದ್ಯಾರ್ಥಿಗಳು ಶ್ರಮಪಟ್ಟು ಅಭ್ಯಾಸ ಮಾಡಿದರೆ ತಮ್ಮ ಮುಂದಿನ ಜೀವನದಲ್ಲಿ ಯಶಸ್ಸು ಕಾಣಬಹುದು ಎಂದು ಮಾಜಿ ಶಾಸಕರಾದ ಸೋಮ್ಲಾ ನಾಯಕರವರು ತಿಳಿಸಿದರು. ಪಟ್ಟಣದ ಬಳ್ಳಾರಿ ರಸ್ತೆಯಲ್ಲಿರುವ ತೇಜಸ್ ಲಾಡ್ಜ್ನಲ್ಲಿ ಹರ್ಷಿತ್ ಕನ್ವೆನ್ಷನ್ ಹಾಲ್ನಲ್ಲಿ ಗುರುವಾರ ತೇಜಸ್ ಚಾರಿಟೇಬಲ್ ಎಜುಕೇಷನಲ್ ಟ್ರಸ್ಟ್ ಕಾರ್ಯದರ್ಶಿಯಾದ ಗಾಯತ್ರಿ ಬಾಯಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ದ್ವಿತೀಯ ಪಿಯುಸಿಯಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ತಾಲೂಕಿನ ಮೂವತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಹಾಯಧನ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡ್ತಾ, ವಿದ್ಯಾರ್ಥಿಗಳು ಜೀವನದಲ್ಲಿ ದ್ವಿತೀಯ ಪಿಯುಸಿ ಹಂತ ಪ್ರಮುಖವಾದದ್ದು. ಹಾಗಾಗಿ ಈ ಸಮಯವನ್ನ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು. ನಮ್ಮ ಟ್ರಸ್ಟ್ ವತಿಯಿಂದ ಸಿಇಟಿ ಕೋಚಿಂಗ್ ನೀಡುತ್ತಾ ಬಂದಿದ್ದು, ಈ ವರ್ಷ ಸಹ ನೀಡಲಾಗುತ್ತಿದೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಆರ್ಥಿಕವಾಗಿ ತೊಂದರೆ ಅನುಭವಿಸಿದರೆ ನೇರವಾಗಿ ನಮ್ಮ ಟ್ರಸ್ಟ್ ಅನ್ನ ಕಾಣಬಹುದು, ನಿಮಗೆ ಅಗತ್ಯ ನೆರವನ್ನ ನೀಡಲಾಗುತ್ತದೆ ಎಂದು ತಿಳಿಸಿದರು. ತೇಜಸ್ ಚಾರಿಟೇಬಲ್ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿಯಾದ ಗಾಯತ್ರಿ ಬಾಯಿ ಅವರು ಮಾತನಾಡ್ತಾ, ನನ್ನ ತಂದೆಯವರಾದ ಸೋಮಲಾ ನಾಯಕ್ರವರ ಅಭಿಲಾಷೆಯಂತೆ ನಾನು ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಇದಕ್ಕೆ ನನ್ನ ಗಂಡನಾದ ಶಂಕರಮೂರ್ತಿ ಅವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ನಮ್ಮ ಟ್ರಸ್ಟ್ ಇಂದ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗುತ್ತಿದ್ದು, ಕಸ್ತೂರ್ಬಾ ಶಾಲೆಗೆ ವಾಟರ್ ಫಿಲ್ಟರ್ ಅನ್ನು ಉಚಿತವಾಗಿ ನೀಡಲಾಗಿದೆ. ಪಳವಳ್ಳಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಹಾಗೂ ಸಮವಸ್ತ್ರಗಳನ್ನ ನೀಡಲಾಗಿದೆ. ಮುಂದಿನ ವರ್ಷ ಯಾವುದಾದರೂ ಒಂದು ಶಾಲೆಯನ್ನ ದತ್ತು ಪಡೆದುಕೊಂಡು ಅಭಿವೃದ್ಧಿಪಡಿಸಲಾಗುತ್ತದೆ ಎಂದು ತಿಳಿಸಿದ್ದಾರೆ. ತೇಜಸ್ ಚಾರಿಟೇಬಲ್ ಎಜುಕೇಷನಲ್ ಟ್ರಸ್ಟ್ ಮಾರ್ಗದರ್ಶಕರು ಶಂಕರಮೂರ್ತಿ, ಬದ್ರಿ ಶ್ರೀನಿವಾಸ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಹರ್ಷಿತ್, ತೇಜಸ್, ಗೌರಮ್ಮ, ತಿಮ್ಮ ತಿಮ್ಮಯ್ಯ ಮುಂತಾದವರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಅತಿ ಸೆಕೆಂಡ್ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಮಕ್ಕಳು ಅಂದರೆ ಎಲ್ಲರೂ ನೈಂಟಿ ಪರ್ಸೆಂಟ್ ಎಬೋ ಇರೋರು ಮಕ್ಕಳು ಅಂದರೆ ಹೇಳಿದ್ರು. ಅದು ಟೆಂತ್ದು ಮಾಡ್ಬೇಕಂತ ಕೆಲವ್ರು ಹೇಳಿದ್ರು. ಆಯಿತು, ಮುಂದಿನ ವರ್ಷ ಅದನ್ನು ಇದು ಮಾಡ್ತೀವಿ ಅಂತ ಹೇಳಿದ್ವಿ. ಈ ಸಂದರ್ಭದಲ್ಲಿ ನಾನು ನಮ್ಮ ಅಧ್ಯಕ್ಷರಾದ ನಮ್ಮ ತಂದೆಯವರ ಸೋಮನಾಯಕ್ ಅವ್ರಿಗೆ ಈ ನನಗೆ ಒಂದು ಗಂಡು ಮಗು ಥರ ಸಾಕಿದ್ದಾರೆ. ಅವ್ರಿಗೆ ಹೆಣ್ಮಕ್ಳಲ್ಲ, ಗಂಡು ಮಕ್ಳ ಥರ ನನಗೆ ಸಾಕಿದ್ದಾರೆ ಅವರು. ನಾನು ಅದೇ ರೀತಿ ನಾನು ಅವರ ಆಸೆಗಳನ್ನ ಇದು ಮಾಡಿಕೊಂಡು ನಾನು ಏನೋ ಒಂದು ಇದು ಮಾಡ್ಬೇಕಂತೇಳಿ ಇದು ಮಾಡಿದಾಗ ಟ್ರಸ್ಟ್ ಮಾಡೋಣ ಅಂತೇಳಿ ನಮ್ಮ ಯಜಮಾನ್ರಲ್ಲಿ ನಮ್ಮ ತಂದೆಯಲ್ಲಿ ಕೇಳಿದಾಗ ಆಯಿತು ಅಂತ ಹೇಳಿದ್ರು. ಆ ಟ್ರಸ್ಟ್ ವತಿಯಿಂದ ಇವ ಸಿ ಇ ಟಿ ಕೋಚಿಂಗ್ ಮುಂದಿನ ಹೋದ ವರ್ಷ ಸಿ ಇ ಟಿ ಕೋಚಿಂಗ್ ಮಾಡಿಸಿದ್ವಿ. ಇದೇ ರೀತಿ ಕಂಟಿನ್ಯೂ ಆಗಬೇಕು ಅಂತೇಳಿ ಇದು ಮಾಡಿದಾಗ ಪ್ರತಿಭಾ ಪುರಸ್ಕಾರ ಒಂದು ಮಾಡೋಣ ಅಂತೇಳಿ ಮನೆಯಲ್ಲೆಲ್ಲ ನಾವು ಮಾತಾಡಿ ಟ್ರಸ್ಟನ್ನು ಟ್ರಸ್ಟ್ ವತಿಯಿಂದ ಮಾಡಿಸೋಣ ಅಂತೇಳಿ ಮಾಡ್ತಾಯಿದ್ವಿ. ಇವತ್ತು ನಾನು ಏನೇ ಕೆಲಸ ಮಾಡಿದ್ರು ನಮ್ಮ ಯಜಮಾನ್ರು ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ನಾನು ಅದೃಷ್ಟ ಮಾಡಿದ್ದೀನಿ ಅಂತ ನಾನು ಭಾವಿಸ್ಕೊತಾ ಇದ್ದೀನಿ. ಯಾವಾಗಲೂ ನಾನು ಅಂತ ಇರ್ತೀನಿ ಮನೆಯಲ್ಲಿನೂ. ನನಗೆಲ್ಲ ರೀತಿಯಲ್ಲಿ ನಮ್ಮ ತಂದೆ ಸಪೋರ್ಟ್ ಮಾಡ್ತಾಯಿದ್ರು. ಮದುವೆ ಆಗೋಕ್ಕಿಂತ ಮುಂಚೆ, ಮದುವೆ ಆದ್ಮೇಲೂ ಮಾಡ್ತಾ ಇದ್ದಾರೆ. ಅದೇ ರೀತಿ ನನಗೆ ನನ್ನ ಯಜಮಾನ್ರು ಒಂಥರ ಫ್ರೆಂಡ್, ಫ್ರೆಂಡ್ಗಿನ್ನ ಜಾಸ್ತಿ ಆ ಥರ ಇರ್ತೀವಿ ನಾವು.
ಹೆಂಡ್ತಿನ ಅಂತ ಅನ್ಕೊಳಲ್ಲ ನಾವು ಫ್ರೆಂಡ್ಸ್ ಅನ್ನ. ಏನೇ ಇದ್ರು ನಾನು ಹೇಳಿದ್ರೆ ಅದನ್ನು ಸಹ ಪ್ರೋತ್ಸಾಹ ಕೊಟ್ಟು, ನೀನು ಮಾಡು, ಮುಂದಕ್ಕೆ ಮಾಡು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯ ಅಂತ ಪ್ರೋತ್ಸಾಹ ಕೊಡ್ತಾಯಿದ್ರು. ಇದೇ ರೀತಿ ಅವರು ಇನ್ನೂ ಮುಂದೆ ನನಗೆ ನಮ್ಮ ತಂದೆಯವರಾಗಲಿ ನಮ್ಮ ಯಜಮಾನ್ರು ಕೊಡ್ಬೇಕಂತ ನಾನು ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ಬೇಕನ್ನೋದು ನನಗೆ ಆಸೆ ಇದೆ. ಇನ್ನೂ ಕಂಟಿನ್ಯೂ ಆ ಥರನೇ ಮಾಡ್ಕೊಂಡು ಹೋಗ್ತೀವಿ. ನನ್ನ ಮಕ್ಕಳು ಅಷ್ಟೇ, ಅವರು ಏನು ಏನೋ ಮಾಡ್ಬೇಕಪ್ಪ ಅಂತ ಮಾತಾಡ್ತಿದ್ರೆ ಮಾಡಮ್ಮ ನಾನು ಅಂತ ಹೇಳ್ತಾರೆ. ನಾನು ಈ ಸಂದರ್ಭದಲ್ಲಿ ನಾವು ಗಂಡ ಹೆಂಡತಿ ಇರೋವರೆಗೂ ನಾವು ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಎರಡು ವರ್ಷ ಟ್ರಸ್ಟ್ ಇರಲಿಲ್ಲ. ಈ ರೀತಿಯ ಗಾಯತ್ರಿ ಬಾಯಿ ಮತ್ತು ಶಂಕರಮೂರ್ತಿ ಅವರೇ ಕಾರ್ಯ ಕಾರ್ಯಕ್ರಮವನ್ನು ರೂಢಿಸಿಕೊಂಡು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ದೇವರು ಅಷ್ಟೈಶ್ವರ್ಯ, ಆಯುರ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮುಂದಿನ ವರ್ಷಗಳಲ್ಲಿ ಸಿ ಇ ಟಿ, ಹೋದ ವರ್ಷ ಸಿ ಇ ಟಿ ಮಾಡಿದ್ವಿ, ಈ ವರ್ಷ ನಾವು ಮಾಡ್ತೀವಿ ಅಂತ ಹೇಳಿ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಾಯತ್ರಿ ಬಾಯಿ ಹೇಳಿದ್ದಾರೆ. ಅವರ ಧರ್ಮ ಅವರ ಯಜಮಾನರಾಗಿರ್ತಕ್ಕಂಥ ಶಂಕರಮೂರ್ತಿ ಅವರು ಅದನ್ನ ಸಹಮತ ನೀಡಿ ಅವ್ರಿಗೆ ಸ್ವಲ್ಪ ಬಹಳ ಕಷ್ಟ ಬಂದಾಗ ಬಹಳ ಕಷ್ಟ ಬಂದಾಗ ಟ್ರಸ್ಟ್ನ ಸಂಪರ್ಕಿಸಿದ್ರೆ ನಮ್ಮಿಂದ ಆಗ್ತಕ್ಕಂಥ ಅಲ್ಪ ಸ್ವಲ್ಪ ಸಹಾಯವನ್ನ ಎಡ್ಡೆ ಒಳ್ಳೆಯ ವ್ಯಾಸಂಗ ಮಾಡಿ ಎಲ್ಲ ತರಗತಿಗಳಲ್ಲಿ ಪ್ರಥಮ ರೀತಿಯಲ್ಲೇ ಬುದ್ಧಿ ಬುದ್ಧಿ ಶಕ್ತಿ ಕೊಳ್ಳಿ ಅಂತೇಳಿ ದೇವರನ್ನು ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ಎಲ್ಲ ಪೋಷಕರಿಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಲ್ಲರಿಗೂ ಅಭಿನಂದನೆ ಹೇಳಿ.